ಗುರುವಾರ ಬೆಳಿಗ್ಗೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯ ಜಾತ್ರೆಯ ಶಿರಸಿ ಹಾಗೂ ಸಾಗರ ಶ್ರೀ ಜಗನ್ಮಾತೆ ಶ್ರೀ ಮಾರಿಕಾಂಬಾ ದೇವಿಯ ಸಹೋದರಿಯಾದ ಆನಂದಪುರದ ಶ್ರೀ ಕಡ್ಲೆ ಹಂಕ್ಲು ಮಾರಿಕಾಂಬಾ ದೇವಸ್ಥಾನದ ತವರು ಮನೆಯ ನೂತನ ಗರ್ಭಗುಡಿ ದೇವಾಲಯ ಕಾಮಗಾರಿಯ ಕಾರ್ಯವು ಮಧ್ಯದ ಹಂತದಲ್ಲಿ ಮುಂದುವರೆದು, ಈಗಾಗಲೇ ಈ ದಿನ ಬೆಳಗ್ಗೆ ಮುರುಡೇಶ್ವರದಿಂದ ದೇವಿಯ ಶಿಲೆಗಳು ಆಗಮಿಸಿದ್ದು, ಕಾಮಗಾರಿಯನ್ನು ಮುಂದುವರಿಸುತ್ತಿದ್ದಾರೆ. ಈ ಕುರಿತು ಮಾರಿಕಾಂಬಾ ದೇವಸ್ಥಾನದ ಅಧ್ಯಕ್ಷರಾದ ವೆಂಕಟೇಶ್ ಕಾಮಗಾರಿಯ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಈಶ್ವರ ಮತ್ತು ಜಯಪ್ಪಗೌಡ, ಗಣಪತಿ, ಬಸವರಾಜ್, ಮಧುಸೂದನ್ ಇನ್ನಿತರ ಕಮಿಟಿಯ ಹಾಗೂ ಊರಿನ ಗ್ರಾಮಸ್ಥರೊಂದಿಗೆ ದೇವಿಯ ಶಿಲಾ ವಿಗ್ರಹವನ್ನು ತರುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಒಂದು ಗರ್ಭಗುಡಿಯು ಸುಮಾರು 1 ಕೋಟಿಗೂ ಅಧಿಕ ಮೊತ್ತದ ನೂತನ ಗರ್ಭಗುಡಿ ಡಿಸೆಂಬರ್ ತಿಂಗಳ ಕೊನೆಯಲ್ಲಿ ಸ್ಥಾಪನೆಗೊಳ್ಳುವುದೆಂದು ಅಧ್ಯಕ್ಷರಾದ ವೆಂಕಟೇಶ್ ಅವರು ಮಾತನಾಡಿದರು.
ಮಾರಿಕಾಂಬ ತವರ್ಮನೆ ದೇವಾಲಯದ ಕಾರ್ಯವು ಜೀರ್ಣೋದ್ಧಾರ ಸ್ಥಿತಿಯಲ್ಲಿದ್ದು, ಈ ಒಂದು ನೂತನ ಶಿಲಾಮಯ ದೇವಾಲಯಕ್ಕೆ ನಾವು ಸಮಿತಿಯವರು, ಊರಿನ ಗ್ರಾಮಸ್ಥರು, ಹಿರಿಯರೆಲ್ಲ ತೀರ್ಮಾನ ಕೈಗೊಂಡು ಕೆಲಸ ನಡೀತಾ ಇದೆ. ಈ ದಿನ ಮುರುಡೇಶ್ವರದಿಂದ ಗರ್ಭಗುಡಿಯ ಕಲ್ಲು ಶಿಲೆಗಳು ಬಂದಿದ್ದಾವೆ. ಹಾಗೆಯೇ ಡಿಸೆಂಬರ್ ಕೊನೆಯ ವಾರದಲ್ಲಿ ದೇವಾಲಯ ನಿರ್ಮಾಣ ಕಾರ್ಯ ಸಂಪೂರ್ಣವಾಗುತ್ತೆ. ಹಾಗೆಯೇ ಅಮ್ಮನವರ ದೇವಾಲಯ ನಿರ್ಮಾಣದ ಒಂದು ಅಮ್ಮನವರ ಮರು ಪ್ರತಿಷ್ಠಾಪನೆ ಕಾರ್ಯನೂ ಆಗುತ್ತೆ. ಹಾಗೆಯೇ ದೇವಾಲಯ ನಿರ್ಮಾಣ ಕಾರ್ಯ ಮುಗಿದ ನಂತರದಲ್ಲಿ ಜಾತ್ರೆಯನ್ನು ಮಾಡಲಿಕ್ಕೆ ನಾವು ಮುಂದುವರಿತೀವಿ. ಹಾಗೆಯೇ ಸಾರ್ವಜನಿಕರು, ಭಕ್ತಾದಿಗಳು, ಊರಿನ ಪ್ರಮುಖರು ಹೆಚ್ಚಿನ ಸಹಕಾರ ನೀಡಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಇನ್ನೂ ಕೂಡ ನಮಗೆ ಆರ್ಥಿಕವಾಗಿ ಸ್ವಲ್ಪ ಸಲಹೆ ಸಹಕಾರ ಬೇಕು. ತಾವೆಲ್ಲರೂ ಹೆಚ್ಚಿನ ಸಹಕಾರ ನೀಡೋದ್ರ ಮೂಲಕ ನಮಗೆ ಕೈ ಜೋಡಿಸ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.